ಎನ್ನ ಪುದರ್ ಯಶವಂತ ಅಂದ್. ಎಂಕ್ಲ ಅವೇ ಊರು ಮಾರಾಟಿ ಮೂಲೆ ಕನ್ಯಾನ ಗ್ರಾಮ. ಯಾನ್ ಅವೇ ಸುಮಾರು ಸಾಧಾರಣ ಶಾಲೆ ಬುಡ್ದು PUC ಕೈದು ಮಂತದ್ದು ಕೃಷಿ ಮಂತೊಂದುಲ್ಲೆ. ಸಾಧಾರಣ ಒಂಜಿ 10 ಒಂಜಿ 25 ವರ್ಷ ಆಂಡ್ ಯಾನ್ ಕೃಷಿ ಮಂತೊಂದು ಇಪ್ಪುನೆ. ಅವೇ ಫಸ್ಟ್ ಎಂಕ್ಲ ಸಾವಯವಡೇ ಇತ್ತನೆ, ಖಾಲಿ ಹಟ್ಟಿ ಗೊಬ್ಬರನೇ ಪಾಡೊಂದು ಕೃಷಿ ಮಂತೊಂದು ಇತ್ತ. ಅವುಲ ಇಂಚ ಬಾಕಿ ಸೊಪ್ಪುಲ ಇತ್ತು. ಐದು ಬುಕ್ಕ ರಾಸಾಯನಿಕ ಪಾಡೊಂದು ಇತ್ತೆ. ಇತ್ತೊಂಜಿ ರಡ್ಡ್ ಮೂಜಿ ವರ್ಷದ ಬುಕ್ಕ ಆರು ತಿಮ್ಮಪ್ರ ಇಂದು ಪನ್ಪುನ ಆರ್ನ ಮುಖಾಂತರ ಆರು ಬತ್ತದು ತೋಟಕ್ಕೆ ಬತ್ತದು ಪೂರ ಪಂಡದು ಎಂಕ್ಲ ಇತ್ತೆ ಅವೇ ಅಮೃತದಾಗ್ಲ areca ಸ್ಪೆಷಲ್ ಅಂದು ಅಕ್ಷಯ ಐನ್ ಎಂಕ್ಲ ಯಾನ್ ಪಾಡೊಂದು ಉಲ್ಲೆ ರಡ್ಡ್ ಮೂಜಿ ವರ್ಷಡು. ಎಂಕ್ ಆರು ಅವೇ ನಿಂತಿ ಕಲ್ಲಡ್ದು ಐನಿತ್ತೆ ಎಂಕ ಗೊಬ್ಬರನ ಇಲ್ಲಡಿಗೆ ಕೊಂಡದು ಬತ್ತೊಂದು ಉಲ್ಲೇರು. ಅವತ್ತ ಎಂಕ್ ಅವೇ ನಲ್ಲಿಗೆ ಮರ್ದು ಬುಡಿಯರಾಗಲ ಅಂಚನೆ ಆರೇ ಎಂಕ ಐಲ್ನ ಮರ್ದಲ್ನ ಪೂರ ಎಂಕ ಆರು ಕೊಣತ್ತದ ಕೊಡ್ತೇರು. ಇತ್ತೆ ಈ ರಾಸಾಯನಿಕ ಪಾಣ್ಯತ ಬದಲಿಗೆ ಇತ್ತೆಂದೇನು ಪಾಣ್ಯದ ಬುಕ್ಕ ಎಂಕ್ ಮಸ್ತ್ ಪ್ರಯೋಜನ ಆತನೆ. ಎಡ್ಡೆ ಫಸಲ್ ಎಡ್ಡೆ ಉಂಡು. ಬೊಕ ಕಂಗದ ಕುಬ್ಬೆ ಪೂರಲ ಬಾರಿ ಎಡ್ಡೆ ಬರ್ತದೆ. ಅವುಲ ದೈಕುಲು ಮಾತಲ ಎಡ್ಡೆ ಬರ್ತದೆ. ದಾಲ ಎಂಕ್ ತೊಂದರೆ ಎಂದು ದಾಲ ಆತುಜಿ.